మధ్యలో లేకుండా
అంటే వాళ్ళు తీసుకొని ఇచ్చేస్తారు.
అటు
ಪವಾರ್ ಅವರಿಗೆ ಇವತ್ತಿನ
నోట్ రెడీ ಮಾಡಿసారేనా?
ಇವತ್ತಿನ ದಿವಸ ನಮ್ಮ ಕೃತಪುರ ಉತ್ಸವದ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಆಗಸ್ಟ್ ಈ ಫಂಕ್ಷನ್ ಓಪನಿಂಗ್ ಸಲುವಾಗಿ, ಈಗ ಲೋಗೋ ಓಪನಿಂಗ್ ಸಲುವಾಗಿ ಈ ಪತ್ರಿಕಾ ಮಾಧ್ಯಮದವರು, ಮೀಡಿಯಾ ಮಿತ್ರರು ಎಲ್ಲರಿಗೆ, ಬಂದಿದ್ದಂಥ ಎಲ್ಲ ಮಿತ್ರರಿಗೆ ನಾನು ಫಸ್ಟ್ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಸಣ್ಣ ವಿವರಣೆ, ನಮ್ಮ ಈ ಕೃತಪುರ ಉತ್ಸವದ ನಾವು ಗದಗ ಹೆಸರು ಬರಬೇಕಂತ ನಾವು ಉದ್ದೇಶದಿಂದ ಕೃತಪುರ ಉತ್ಸವ ಅಂತಂದು ಮಾಡಿ ಅದರ ಲೋಗೋ ಸಹಿತ ವೀರನಾರಾಯಣ ವೀರನಾರಾಯಣ ಮತ್ತು ನಮ್ಮ ಪೂಜ್ಯ ಶ್ರೀ ಕ ಇದು ಪುಟ್ಟರಾಜ ಪುಟ್ಟರಾಜ ಗವಾಯಿಗಳು ಮತ್ತು ಬಸವಣ್ಣೇಶ್ವರ ಬಸವಣ್ಣನ ಮೂರ್ತಿ ಎಲ್ಲ ಮಾಡಿ ಅದ ಆ ಲಾಂಛನವನ್ನು ಸಹಿತ ಇದು ಮಾಡಿಸಿ ಆ ಮೊಮೆಂಟ್ ಅದ ಅದ ಇದು ಮಾಡಿದ್ವಿ. ಮತ್ತು ಅಂದಾಜು ಈ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿವಸನಲ್ಲಿ ಡೈಲಿ ಐದು ಸಾವಿರ ಮಂದಿ ನಮ್ಮ ಶಾಮಿಯಾನ ವೃತ್ತಿ ಬಾಂಧವರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಇದರಲ್ಲಿ ಎಲ್ಲರೂ ಆಲ್ ಓವರ್ ಇಂಡಿಯಾನಿಂದ ಬಂದಿದ್ದಂಥ ಪ್ರತಿನಿಧಿಗಳು, ಡಿಲ್ಲಿ, ಮೀರಟ್ ಮತ್ತು ರಾಜಸ್ಥಾನ್ ಎಂ ಪಿ, ರಾಜಸ್ಥಾನ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ಎಲ್ಲ ಸ್ಟೇಟ್ ಪ್ರೆಸಿಡೆಂಟ್ಸು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಎಲ್ಲ ಸ್ಟೇಟ್ ಪ್ರೆಸಿಡೆಂಟ್ಸು ಬರ್ತಾ ಇದ್ದಾರೆ. ಮತ್ತು ಈ ಇದರ ಸದುಪಯೋಗ ವೃತ್ತಿ ಬಾಂಧವರಿಗೆ ಸದುಪಯೋಗ ಆಗಲಿ ಅಂತಂದು ಮ್ಯಾನುಫ್ಯಾಕ್ಚರರ್ಸ್ ಎಲ್ಲ ಎಲ್ಲ ಔಟ್ಸೈಡ್ನಿಂದ ಬಂದಿದ್ದಂಥ ಮ್ಯಾನುಫ್ಯಾಕ್ಚರರ್ಸು ಒಂದು ಎಂಬತ್ತರಿಂದ ನೂರು ಸ್ಟಾಲ್ಸು ಬರ್ತಾವು. ಅವ್ರಿಗೆ ಮೂರು ದಿವಸ ಮಠ ವೀಕ್ಷಣೆಗೆ ಸಿಗುತ್ತೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಇಲ್ಲಿ ಕಲ್ಯಾಣ ಮಂಟಪದಾಗ ಮಾಡಿರ್ತೀವಿ. ಎಲ್ಲ ಏನು ಅನನುಕೂಲ ಆಗಲಿಲ್ಲ ಅಂದಂಗೆ ನಾವು ಎಲ್ಲ ಇದರಲ್ಲೇ ಬರೋ ಇರೋದ್ರಿಂದ ಎಲ್ಲರಿಗೆ ಏನೇನು ಅನುಕೂಲ ಅನು ಅನನುಕೂಲ ಆಗಲಿಲ್ಲ ಅಂದಂಗೆ ಎಲ್ಲರಿಗೂ ಅನುಕೂಲ ಆಗುವಂಗೆ ಮಾಡ್ತಾಯಿದ್ವಿ. ದಾನ ಅದಕ್ಕೆ ಎಲ್ಲರಿಗೂ ಎಲ್ಲರೂ ನಮ್ಮ ವೃತ್ತಿ ಬಾಂಧವರು, ಗದಗನ ವೃತ್ತಿ ಬಾಂಧವರು ಎಲ್ಲರೂ ನಮಗೆ ಭಾಳ ಡೇ ಆ್ಯಂಡ್ ನೈಟ್ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹಿತ ನಾವು ತುಂಬು ಹೃದಯದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ನಮ್ಮ ಕೂಡ ಹಗಲಿರುಳು ಶ್ರಮಿಸಿ ಎಲ್ಲರಿಗೂ ಮಾಡಿ ಮಾಡ್ತಾ ಇದ್ದಾರೆ. ಮತ್ತು ಈ ಫಂಕ್ಷನ್ಗೆ ಉದ್ಘಾಟನಾ ಸಮಾರಂಭಕ್ಕೆ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ಜಿ ಎಸ್ ಪಾಟೀಲ್ ಸಾಹೇಬರು ಅವರೆಲ್ಲರೂ ಬರ್ತಾ ಇದ್ದಾರೆ. ಮತ್ತು ಪೂಜ್ಯ ನಮ್ಮ ಹಾಲಕೆರೆ ಮಠ ಸ್ವಾಮಿಗಳು ಬರ್ತಾ ಇದ್ದಾರೆ. ಮಧ್ಯಾಹ್ನ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಮಧ್ಯಾಹ್ನ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ ಕಲೆಯಜ್ಜನವ್ರದ್ದು. ಮತ್ತು ಹದಿನೆಂಟನೇ ತಾರೀಕು ಮತ್ತು ಸಂಜೆ ಮುಂದೆ ಐದು ಗಂಟೆಗೆ ಇದು ಸಮಾರೋಪ ಸಮಾರಂಭ ಕಾರ್ಯಕ್ರಮ. ಅದಕ್ಕೂ ಬಸವರಾಜ ಬೊಮ್ಮಾಯಿ ಅವರು, ಶ್ರೀ ಸಿ ಸಿ ಪಾಟೀಲ್ ಸಾಹೇಬರು ಮತ್ತು ಅವರೆಲ್ಲರೂ ಬರ್ತಾ ಇದ್ದಾರೆ. ಮತ್ತು ಅದಕ್ಕೆ ಎಲ್ಲ ನಮ್ಮ ತೋಂಟದಾರ್ಯ ಸ್ವಾಮಿಗಳು, ಶಿವಾನಂದ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ಈ ಎರಡು ದಿವಸ ಫಂಕ್ಷನ್ಗೆ ಆಲ್ ಇಂಡಿಯಾ ಪ್ರತಿನಿಧಿಗಳು ಸಹಿತ ಭಾಳ ಮಂದಿ ಬರ್ತಾ ಇದ್ದಾರೆ. ಕರ್ತಾರ್ ಸಿಂಗ್ ಕೋಚಾರು, ವಿಪುಲ್ ಸಿಂಗ್ ಗಾನಿಯಾ ಗೋ ದಿಲ್ಲಿಯಿಂದ ಬರ್ತಾ ಇದ್ದಾರೆ ಅವರು. ಮತ್ತು ನಮ್ಮ ರಾ ಎಲ್ಲ ಸ್ಟೇಟ್ ಪ್ರೆಸಿಡೆಂಟ್ಸು ಮತ್ತು ಹದಿನಾಲ್ಕು ಜಿಲ್ಲಾನಿಂದ ಬಂದಿದ್ದಂಥ ಡಿಸ್ಟಿಕ್ ಪ್ರೆಸಿಡೆಂಟ್ಸು ಸ್ಟೇ ಎಲ್ಲ ಮತ್ತು ಪ್ರತಿನಿಧಿಗಳು ಎಲ್ಲರೂ ಐದು ಸಾವಿರ ಮಂದಿ ಭಾಗವಹಿಸಲಿದ್ದಾರೆ ಇದರಲ್ಲಿ. ಇದಕ್ಕೂ ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ದಿವಸದ್ದು ತಮ್ಮ ಪತ್ರಿಕಾ ಮಾಧ್ಯಮ ಮಿತ್ರರೆಲ್ಲರಿಗೂ ಹೇಳ್ತೀನಿ, ನಮಗೂ ಭಾಳ ಸಹಾಯ ಸಹಕಾರ ಕೊಡಬೇಕು. ಮತ್ತು ತಾವೆಲ್ಲ ನಮ್ಮ ಎಲ್ಲ ಪ್ರಾಮುಖ್ಯತೆಗಳು ಎಲ್ಲ ವಿವರಿಸಿ ತಮ್ಮ ತಮ್ಮ ಪತ್ರಿಕೆಯಲ್ಲಿ ಮತ್ತು ಬರುವಂಗೆ ಮಾಡಬೇಕಂತಂದು ತಮಗೆ ವಿನಂತಿಸ್ತಾ ಇದ್ದೀನಿ. ಐದರಿಂದ ಕಾರ್ಯಕ್ರಮ ಆಗ್ತಾ ಇದೆ. ಐದರಿಂದ ಕಾರ್ಯಕ್ರಮ ಹಮ್ಮಿಕೊಡ್ತೀವಿ. ಹಮ್ಮಿಕೊಂಡ ಮೇಲೆ ಎಂಟೂವರೆ ಒಂಬತ್ತರಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಬೆಂಗಳೂರು ವಿ ಫೈವ್ ತಂಡದಿಂದ ಮತ್ತು ಒಂದು ದಿವಸ ಅವರು, ಮತ್ತು ಹದಿನೆಂಟನೇ ತಾರೀಕು ಇಲ್ಲಿ ಲೋಕಲ್ ಕಾಮಿಡಿ ಕಿಲಾಡೀಸ್ ಮತ್ತು ರಣರಂಗ ಅವರು ನಾ ನಟರಂಗ ನಟರಂಗ ಅವರು ಅವ್ರ ಟೀಮ್ನಿಂದ ಬರ್ ಎಲ್ಲರೂ ಮಾಡ್ತಾ ಇದ್ದಾರೆ. ಮತ್ತು ಅದಕ್ಕೆ ತಾವು ಎಲ್ಲರೂ ಬರಬೇಕಂತಂದು ವಿನಂತಿಸ್ಕೊಂತ, ಮತ್ತು ಈ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ನಾರ್ತ್ ಕರ್ನಾಟಕದಿಂದ ಉತ್ತರ ಕರ್ನಾಟಕ ಆಧ್ವರ್ಯನಲ್ಲೇ ನಡೀತಾ ಇದ್ದಾವೆ. ಉತ್ತರ ಕರ್ನಾಟಕ ಪ್ರೆಸಿಡೆಂಟ್ ಆದಂಥ ಶ್ರೀ ಅಂಬರೀಷ್ ಹಿರೇಮಠ ಅವರು ಮತ್ತು ಹೊಸಪೇಟ ಗೌರವಾಧ್ಯಕ್ಷರಾದಂಥ ಶ್ರೀ ಅಪ್ಪಣ್ಣ ಕೆ ನರಸಿಂಹಮೂರ್ತಿ ಅಪ್ಪಣ್ಣ ಹೊಸಪೇಟೆ ಅವರು ಮತ್ತು ಹುಬ್ಳಿನಿಂದ ಬಂದಿದ್ದಂಥ ಹುಬ್ಳಿ ನಮ್ಮ ಉತ್ತರ ಇದು ಆಲ್ ಇಂಡಿಯಾ ಅಸೋಸಿಯೇಷನ್ದ ಉಪಾಧ್ಯಕ್ಷರಾದಂಥ ಶ್ರೀ ಜಿ ಪೂರ್ಣಚಂದ್ರರಾವ್ ಅವರು ಸಂಪೂರ್ಣವಾಗಿ ಸಹಕಾರ ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹಿತ ನಾವು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ಇದೇ ರೀತಿ ಎಲ್ಲ ಸಹಕಾರ ಕೊಡಬೇಕಂತಂದು ತಮ್ಮೆಲ್ಲರ ಮುಂದೆ ವಿನಂತಿಸಿಕೊಳ್ಳುತ್ತಾ,
ಕರ್ನಾಟಕದ ಸಂಘದ ಪರವಾಗಿ ಸ್ವಾಗತವನ್ನು ಬಯಸುತ್ತಾ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಹದಿನೇಳನೇ ತಾರೀಕು ಬೆಳಿಗ್ಗೆ ಒಂದು ಧ್ವಜಾರೋಹಣ ಕಾರ್ಯಕ್ರಮ ಇರುತ್ತೆ. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ಜಿಲ್ಲಾಗೆ ಒಂದೊಂದು ಫ್ಲಾಗ್ ಹಾಯಿಸ್ಟ್ ಮಾಡ್ತಾರೆ ಜಿಲ್ಲಾ ಅಧ್ಯಕ್ಷರು, ಕಾರ್ಯದರ್ಶಿಗಳು. ಅದರಲ್ಲಿ ಆಲ್ ಇಂಡಿಯಾ ಕಮಿಟಿದೊಂದು ಫ್ಲಾಗ್ ಇರುತ್ತೆ, ಉತ್ತರ ಕರ್ನಾಟಕದೊಂದು ಇರುತ್ತೆ. ಅದೇ ರೀತಿ ಯಾವ ಯಾವ ಸ್ಟೇಟು ಕಮಿಟಿ ಪ್ರತಿನಿಧಿಗಳು ಬರ್ತಾರೆ ಅವರೆಲ್ಲರದು ಒಂದೊಂದು ಫ್ಲಾಗ್ ಇರುತ್ತೆ. ಎಲ್ಲರೂ ಪ್ರತಿಯೊಂದು ಜಿಲ್ಲಾದವರು ತಮ್ಮ ತಮ್ಮ ಫ್ಲಾಗ್ ಮುಂದೆ ಏನು ವೃತ್ತಿ ಬಾಂಧವರು ಬಂದಿರ್ತಾರೆ ಅವರೆಲ್ಲರೂ ಸಾಲಾಗಿ ನಿಂತುಕೊಂಡು ತುಂಬ ಅದ್ಭುತವಾಗಿ ಕಾರ್ಯಕ್ರಮ ಇರುತ್ತೆ. ಆ ಕಾರ್ಯಕ್ರಮಕ್ಕೆ ಗೆಸ್ಟ್ ಆಗಿ ಸಾಯಂಕಾಲ ಅಂತೂ ಉದ್ಘಾಟನಾ ಸಮಾರಂಭ ಅದರದ್ದೆಲ್ಲ ವಿವರಣೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಹದಿನೆಂಟನೇ ತಾರೀಕು ಬೆಳಿಗ್ಗೆ ನಮ್ಮ ಎಲ್ಲ ಜಿಲ್ಲಾದವರ ತಾಲೂಕಾ ಎಲ್ಲ ಜಿಲ್ಲಾ ಪ್ರೆಸಿಡೆಂಟ್ಗಳದ್ದು ಗೋಷ್ಠಿ ಇರುತ್ತೆ. ಅವರವರು ತಮ್ಮ ಸಂಘದಲ್ಲಿ ಆಗುವಂಥ ಪ್ರಾಬ್ಲಮ್ಸ್ಗಳು ಏನಿದೆ, ಅಲ್ಲಿ ಏನು ನಡೀತಾ ಇದೆ, ಇಲ್ಲಿ ಏನಿದೆ, ತಮ್ಮ ತಮ್ಮ ವರದಿಯನ್ನು ಅವತ್ತು ಕೊಡಲಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಯಾರು ಆ ಒಂದು ಕಾರ್ಯಕ್ರಮ ನಡೆಯುವ ಸಂದರ್ಭದಲ್ಲಿ ಅಲ್ಲಿ ಉಪಸ್ಥಿತರಿರಬೇಕು ಅಂತ ಅವ್ರಿಗೆ ಲಕ್ಕಿ ಡ್ರಾ, ಮೊದಲನೇ ಲಕ್ಕಿ ಡ್ರಾ ಗದಗ ಜಿಲ್ಲೆಯಿಂದ ಹೋಂಡಾ ಆಕ್ಟಿವಾ ಬಂಪರ್ ಪ್ರೈಸ್ ಆಗಿ ಹೋಂಡಾ ಆಕ್ಟಿವಾ ಇದೆ. ಅದೇ ತರಹ ಪ್ರತಿಯೊಂದು ಜಿಲ್ಲಾದವರು ಒಂದೊಂದು ಗಿಫ್ಟ್ ಕೊಟ್ಟಿರ್ತಾರೆ, ತಮ್ಮ ಸ್ವಂತ ಅಂಗಡಿಯಿಂದಲೂ ಕೊಟ್ಟಿರ್ತಾರೆ. ಸಾಕಷ್ಟು ಪ್ರೈಸ್ಗಳು ಇದೆ. ಅಂದರೆ ಇದು ಎಲ್ಲರೂ ವೃತ್ತಿ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ಲಿಕ್ಕೆ ಅಂತ ಒಂದು ಯೋಜನೆ ಮಾಡಿಕೊಂಡು ಇದು ಹದಿನೆಂಟು ವರ್ಷದಿಂದ ಏನು ನಡ್ಕೊಂತ ಬರ್ತಾ ಇದೆ ಅದನ್ನೇ ರೀತಿ ನಾವು ಎಲ್ಲಾನು ಮುಂದುವರಿಸ್ತಾ ಇದ್ವಿ. ಇಷ್ಟು ಒಂದು ಕಾರ್ಯಕ್ರಮ ವಿವರ. ಈಗ ನಮ್ಮ ಉತ್ತರ ಕರ್ನಾಟಕದ ಅಧ್ಯಕ್ಷರಾದಂಥ ಅಮರೇಶ್ ಅವರು.
ಇದ್ದಂದ್ರೆ ಸಹಿತ ನಾವು ಆವಾಗ ಊರಾಗಿದ್ದಿಲ್ಲ. ಆದ್ರೂ ಮರುದಿವಸ ಆ ಡೋಜರ್ನಿಂದ ಹೋಗ್ಬೇಕಂತಂದ್ರೆ ಜೆ ಸಿ ಬಿನಿಂದ ಹೋಗ್ಬೇಕಂದ್ರೆ ಕನಿಷ್ಠ ಅಂತಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ಲಕ್ಷ ರೂಪಾಯಿ ಮೆಟೀರಿಯಲ್ಸ್ ಲಾಸ್ ಆಗಿತ್ತು.
ನಮಗೂ ಇನ್ಸೂರೆನ್ಸು ಸಿಗಲಿಲ್ಲ, ಯಾವುದೂ ಸಿಗಲಿಲ್ಲ. ಹಂಗೆ ಸಣ್ಣ ಸಣ್ಣ ಅಂಗಡಿಕಾರರಿಗೆ ಸಹಿತ ಭಾಳ ಲಾಸ್ ಆಗಿತ್ತು. ಯಾಕಂದ್ರೆ ಟೈಮ್ ಕೊಡಬೇಕು ನಮಗೆ, ಏನಂತಂದು ಹೆಂಗೆ ಮೆಟೀರಿಯಲ್ಸ್ ತರಬೇಕು.
ಇಪ್ಪತ್ತೇಳು
ಹದಿಮೂರು ನಮ್ಮ ಗ್ರೈಂಡರ್ಸ್ ಇತ್ತಂದ್ರೆ ಅವು ಗೋಡೆ ಬೀಳಿಸಿ ಅವು ಹದಿಮೂರು ಬೆಂಡಾಗ್ಬಿಟ್ಟವು, ಯಾವುದೂ ಕೆಲಸಕ್ಕೆ ಬರೋಂಗಿಲ್ಲ. ಹಂಗೆ ಸಿಕ್ಕಾಪಟ್ಟೆ ನಾವು ಊರಿನಿಂದ ಬಂದಿದ ಮೇಲೆ ಆ ಭೂಮಿ ಒಳಗೆ ನೆಲದವಾಗ ಒಳಗೆ ಒಂದು ನಾಲ್ಕು ಗಾಡಿ ಮೆಟೀರಿಯಲ್ಸ್ ತರಿಸೀವಿ ನಾವು, ಶೀಟು ಗೀಟು ಅಂಥವು ಇಂಥವು. ಅದು ಅಮಾನ್ಯವಾಗಿ ಮಾಡ್ತಿರೋದು. ಅದೊಂದು ಮತ್ತು ನಾಳೆ ಸಾಹೇಬ್ರಿಗೆ ಹೇಳ್ಬೇಕಂತಂದು ಮಾಡಿದ್ವಿ. ನಮಗೂ ಅದೊಂದು ಚಲೋ.
ಇಪ್ಪತ್ತೇಳು ಅಂಗಡಿ ಸರ್, ಇಪ್ಪತ್ತೇಳು ಅಂಗಡಿ ಸರ್, ವಕಾರ್ ಸಾಲಾಗ ಇಪ್ಪತ್ತೇಳು ಅಂಗಡಿ.
ಇಪ್ಪತ್ತೇಳು ಅದೇ ನಮ್ಮ ಶಾಮಿಯಾನ ವೃತ್ತಿ ಬಾಂಧವರು ಇಪ್ಪತ್ತೇಳು ಮಂದಿ ಅದಾರ ಅಲ್ಲಿ.
ಹಾಂ, ಇಪ್ಪತ್ತೇಳು ಅಂಗಡಿಗಳು. ವಕಾರ್ ಸಾಲಾಗಿದೆ.
ಇಪ್ಪತ್ತೇಳು ಒಕಾರ್ನಲ್ಲಿ ಇಪ್ಪತ್ತೇಳು ಮಂದಿ ಅದಾರ. ಅವ್ರಿಗೆ ಪ್ರತ್ಯೇಕವಾಗಿ ಒಂದು ಗುರ್ತು ಗುರ್ತು ಮಾಡಿ ನಮ್ಗೆ ಕೊಡಬೇಕಂತಂದು ಅವ್ರಿಗೆ ಮನವಿ ಪತ್ರ ಸಲ್ಲಿಸೋದು ವಿಚಾರ ಐತಿ.